ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದೇವರಾಜು ಅರಸು ಸಾಹೇಬರ ದಾಖಲೆಯನ್ನ ಸರಿಗಟ್ಟಿ ಮುನ್ನುಗ್ತಾ ಇರ್ತಕ್ಕಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಈ ನಾಡಿಗೆ ಬಹಳಷ್ಟು ಕಾರ್ಯಗಳನ್ನ ನೀಡೋದ್ರ ಮೂಲಕ ನಿಮಗೂ ಸಿಹಿ ಆಗಲಿ ನಿಮ್ಮ ಬದುಕು ಅಂತ ಹೇಳಿ ಉಪಮುಖ್ಯಮಂತ್ರಿಗಳವರು ಸಿಹಿಯನ್ನ ತಿನ್ನಿಸ್ತಾ ಇದ್ದಾರೆ. ಒಂದ್ ಚಪ್ಪಾಳೆ ಇರ್ಲಿ. ಹಾಗೇನೆ ವೇದಿಕೆಯಲ್ಲಿರ್ತಕ್ಕಂಥ ಗೌರವಾನ್ವಿತ ಅತಿಥಿರವರೆಗೂ ಕೂಡ ಸಿಹಿಯನ್ನ ವಿತರಿಸ್ತಾ ಇದ್ದಾರೆ. ವಿಜಯಪುರದ ಮಾನ್ಯ ಸಚಿವರ ಮನೆಯಲ್ಲಿಯೇ ತಯಾರಾಗಿರ್ತಕ್ಕಂತಹ ಒಂದು ವಿಶೇಷ ಲಾಡು ಇದೆ ಅದು. ಓಕೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.